ರಾಜ್ಯದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳಿಗೆ ಕಡಿವಾಣ ಯಾವಾಗ? ಮುಂಗಾರು ಅಧಿವೇಶನದಲ್ಲಿ ಹೊಸ ಕಾಯ್ದೆಗೆ ಸರ್ಕಾರ ಮುಂದಾಗುತ್ತಾ? ಹಾಗಾದರೆ ಕರ್ನಾಟಕ ಪೊಲೀಸ್ ಕಾಯ್ದೆಗೆ ತಿದ್ದುಪಡಿ ತರಲಿಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. Online games, online betting, online games ಮತ್ತು ಆನ್ಲೈನ್ ಬೆಟ್ಟಿಂಗ್ಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಇದೇ ಮುಂಗಾರು ಅಧಿವೇಶನದಲ್ಲಿ ಇದಕ್ಕೊಂದು ಸ್ಪಷ್ಟ ರೂಪವನ್ನು ಕೊಡಲಿಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಹೊಸ ಕರಡು ರೆಡಿ ಮಾಡಿದ್ದಾರೆ ಕಾನೂನು ಇಲಾಖೆ. ಆನ್ಲೈನ್ ಬೆಟ್ಟಿಂಗ್, ಆನ್ಲೈನ್ ಗೇಮಿಂಗ್ ನಿಯಂತ್ರಣ ಪ್ರಾಧಿಕಾರ ರಚನೆ ಮಾಡಲಿಕ್ಕೆ ಚಿಂತನೆಯನ್ನು ನಡೆಸಲಾಗ್ತಾ ಇದೆ. ಆ ಮೂಲಕ ಬೆಟ್ಟಿಂಗ್ಗಳಿಗೆ ಕಡಿವಾಣ ಹಾಕೋದು, ಕೌಶಲ್ಯಾಧಾರಿತ ಗೇಮಿಂಗ್ಗಳಿಗೆ ಅವಕಾಶ ನೀಡುವ ಚಿಂತನೆಯನ್ನು ಮಾಡಲಾಗ್ತಾ ಇದೆ. ವ್ಯಕ್ತಿ ಇಲ್ಲವೇ ಸಂಸ್ಥೆಗಳ ಮೇಲೆ ಕಡಿವಾಣ ಹಾಕಲಿಕ್ಕೆ ಪ್ರಯತ್ನ ಹೇಗೆ ಅಂತ ಹೇಳಿದ್ರೆ, 3 ವರ್ಷ ಶಿಕ್ಷೆ, 1 ಲಕ್ಷ ರೂಪಾಯಿ ದಂಡವನ್ನು ಹಾಕುವ ಗಂಭೀರ ಚಿಂತನೆ ನಡೆದಿದೆ. ಗೇಮಿಗೆ ಪ್ರೋತ್ಸಾಹಿಸುವವರಿಗೆ 6 ತಿಂಗಳ ಶಿಕ್ಷೆ, 10,000 ರೂಪಾಯಿ ದಂಡವನ್ನು ಹಾಕಬೇಕು. ಅಂದರೆ ಪ್ರೋತ್ಸಾಹ ಅಂದರೆ ಹೆಂಗೆ? ಬ್ರಾಂಡ್ ಅಂಬಾಸಿಡರ್ಗಳಾಗೋದು, ಅನೇಕ ಸಿನಿ ತಾರೆಯರು, ಅನೇಕ ಕ್ರಿಕೆಟ್ ಆಟಗಾರರು. ಆನ್ಲೈನ್ ಗೇಮಿಂಗ್ ಮೇಲೆ ಕಡಿವಾಣ ಅಷ್ಟು ಸುಲಭನಾ? ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ವಿಧೇಯಕವನ್ನು ತರಲಾಗಿತ್ತು. ಸ್ವತಃ ಗೃಹ ಸಚಿವರಾಗಿದ್ದಂಥ ಅರಗ ಜ್ಞಾನೇಂದ್ರ ಮಂಡಿಸಿದ್ರು. ಆದರೆ ಆನ್ಲೈನ್ ಗೇಮಿಂಗ್ ಸಂಸ್ಥೆಗಳು ಕೋರ್ಟ್ ಮೆಟ್ಟಿಲೇರಿ ಸ್ಟೇ ತಂದಿದ್ವು. ಇದೀಗ ಕಾಂಗ್ರೆಸ್ ಸರ್ಕಾರವೂ ಕೂಡ ನಿಯಂತ್ರಣಕ್ಕೆ ಮುಂದಾಗ್ತಾ ಇದೆ. ಆನ್ಲೈನ್ ಗೇಮಿಂಗ್ ಸಂಸ್ಥೆಗಳು ದೊಡ್ಡ ಪ್ರಮಾಣದ ಟ್ಯಾಕ್ಸ್ ಕೇಂದ್ರಕ್ಕೆ ಸಲ್ಲಿಸ್ತಾ ಇವೆ. ಯುವಕರನ್ನ ಬಹುಮಾನದ ಆಸೆ ತೋರಿಸಿ ಓಪನ್ ಆಗಿ ಸೆಳೀತಾ ಇದ್ದಾವೆ. ಲಕ್ಷಾಂತರ ಯುವಕರು ಈ ಆನ್ಲೈನ್ ಗೇಮ್ಗೆ ಬಿದ್ದು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆಸ್ತಿ, ಮನೆ ಮಠ ಕಳೆದುಕೊಳ್ಳೋದು ಮಾತ್ರವಲ್ಲ, ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನೇಣಿಗೆ ಕೊರಳೊಡ್ಡಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಲಕ್ಷಾಂತರ ಯುವಕರು ಈ ಹಾಳು ಗೇಮಿಂಗ್ ದಂಧೆಗೆ ಬಿದ್ದಿದ್ದಾರೆ. ಕೆಲವರು ಮನೆ ಮಠ ಜೀವವನ್ನು ಕಳೆದುಕೊಂಡಿರುವ ನಿದರ್ಶನಗಳಿದ್ದಾವೆ. ಸದ್ಯ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಈ ಗೇಮಿಂಗ್ ಮೇಲೆ ಕಡಿವಾಣ ಹಾಕಲಿಕ್ಕೆ ಸಜ್ಜಾಗಿದೆ. ಪಕ್ಕದ ತಮಿಳುನಾಡಿನಲ್ಲಾಗುತ್ತೆ, ಕರ್ನಾಟಕದಲ್ಲಿ ಯಾಕಾಗಲ್ಲ? ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳು, ಕೆಲವಷ್ಟು ರಾಜ್ಯಗಳು ಸಂಪೂರ್ಣವಾಗಿ ಆನ್ಲೈನ್ ಗೇಮನ್ನು, ಆನ್ಲೈನ್ ಬೆಟ್ಟಿಂಗನ್ನು ನಿಷೇಧ ಮಾಡಿದ್ದಾವೆ. ನಮ್ಮ ರಾಜ್ಯದಲ್ಲೂ ಕೂಡ ಅಂತ ಕಠಿಣ ನಿರ್ಧಾರವನ್ನು ಮಾಡಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಬಹುತೇಕ ಕಡೆಗಳು ಇವತ್ತು ಯುವಕರು ದಾರಿ ತಪ್ತಾ ಇದ್ದಾರೆ, ಯುವಕರು ಉದ್ಯೋಗ ಬಿಟ್ಟಿದ್ದಾರೆ, ಆನ್ಲೈನ್ ಗೇಮ್ಗಳಿಗೆ ಬಿದ್ದಿದ್ದಾರೆ. ಆನ್ಲೈನ್ ಗೇಮ್ಗಳ ಮೂಲಕ ಹಣ ಮಾಡ್ಬೋದು ಸುಲಭವಾಗಿ ಅಂತ ಹೇಳಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡಿರುವಂಥ ನಿದರ್ಶನಗಳಿದ್ದಾವೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಆನ್ಲೈನ್ ಜೂಜು, ಆನ್ಲೈನ್ ಗೇಮಿಂಗ್, ಆನ್ಲೈನ್ನ ಬೆಟ್ಟಿಂಗ್ ಎಷ್ಟೋ ಯುವಕರ ಜೀವನ ಹಾಳು ಮಾಡಿದೆ.
ಒಂದು ಕಠಿಣ ತೀರ್ಮಾನದ ಅವಶ್ಯಕತೆ ಇದೆ. ಟೆಕ್ನಿಕಲಿ ಟ್ಯಾಕ್ಸ್ ಒಂದನ್ನು ಹೊರತುಪಡಿಸಿ ಇನ್ನುಳಿದ ಯಾವ್ದಾದ್ರು ಟೆಕ್ನಿಕಲಿ ಸವಾಲು ಅಂತ ಅನ್ಸುತ್ತಾ?
ದಶರಥ್, ಈಗ ರಾಜ್ಯ ಸರ್ಕಾರ ಆನ್ಲೈನ್ ಗೇಮಿಂಗ್ಗಳಿಗೆ ನಿಷೇಧವನ್ನ ಹೇರುವಂತಹ ಒಂದು ವಿಧೇಯಕವನ್ನ ತರುವಂತಹ ಆಲೋಚನೆಯಲ್ಲಿದೆ. ಈಗಾಗಲೇ ಕಾನೂನು ಇಲಾಖೆ ಅದರ ಕರಡನ್ನು ಕೂಡ ಸಿದ್ಧಪಡಿಸಿದೆ. ಮುಂದೆ ಆಗಸ್ಟ್ 11ರ ನಂತರ ವಿಧಾನಮಂಡಲ ಅಧಿವೇಶನ ಪ್ರಾರಂಭವಾಗುತ್ತೆ. ಆ ಸಂದರ್ಭದಲ್ಲಿ ಇದನ್ನು ಕೂಡ ಕರಡನ್ನ ವಿಧೇಯಕವನ್ನ ಮಂಡಿಸಿ ಅದಕ್ಕೆ ಒಪ್ಪಿಗೆಯನ್ನ ಪಡೆಯುವಂತಹ ಒಂದು ಪ್ರಯತ್ನಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಆನ್ಲೈನ್ ಗೇಮಿಂಗ್ ನಿಂದಾಗಿ ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಯುವ ಸಮೂಹ ಈ ಒಂದು ಗೇಮಿಂಗ್ ಚಟಕ್ಕೆ ಬಿದ್ದು ಇವತ್ತು ಸಾಕಷ್ಟು ತೊಂದರೆಗೆ ಒಳಗಾಗ್ತಾ ಇದೆ. ಜೊತೆಗೆ ಪೋಷಕರಿಗೂ ಕೂಡ ಇದರಿಂದ ಸಮಸ್ಯೆ ಎದುರಾಗ್ತಾ ಇದೆ. ಅದರ ಜೊತೆಗೆ ಆತ್ಮಹತ್ಯೆ ಪ್ರಕರಣಗಳು ಕೂಡ ಈಗಾಗಲೇ ನಾವು ಗಮನಿಸಿದ್ದೇವೆ. ಮೈಸೂರು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಸೂಸೈಡ್ ಪ್ರಕರಣಗಳು ಕೂಡ ಆಗಿದೆ. ಆನ್ಲೈನ್ ಗೇಮಿಂಗ್ ನಿಂದಾಗಿ ಹಣವನ್ನ ಕಳೆದುಕೊಂಡಂತವ್ರು ಸೂಸೈಡ್ಗೆ ಒಳಗಾಗಿರುವಂತದ್ದನ್ನ. ಸೊ ಹಾಗಾಗಿ ಇದನ್ನ ತರಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಹೊರಟಿದೆ. ಆದ್ರೆ ಸರ್ಕಾರ ಈ ಒಂದು ವಿಧೇಯಕವನ್ನ ತರೋದಕ್ಕೆ ಕಂಪನಿಗಳು ಏನು ಆನ್ಲೈನ್ ಗೇಮಿಂಗ್ ಬೆಟ್ಟಿಂಗ್ ದಂಧೆ ನಡೆಸುವಂತಹ ಸಂಸ್ಥೆಗಳಿದೆ, ಆ ಸಂಸ್ಥೆಗಳು ಸುಲಭವಾಗಿ ಬಿಟ್ಕೊಡುತ್ತಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ ದರ್ಶನ್. ಯಾಕೆಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ಸ್ವತಃ ಆಗ ಗೃಹ ಸಚಿವರಾಗಿದ್ದಂತಹ ಅರಗ ಜ್ಞಾನೇಂದ್ರ ಅವರೇ ಇದನ್ನ ಮಂಡನೆ ಮಾಡಿದ್ರು. ಈ ಗೇಮಿಂಗ್ ಚಟಕ್ಕೆ ಬ್ರೇಕ್ ಹಾಕ್ಬೇಕು, ಇದು ಯುವ ಸಮೂಹವನ್ನ ಹಾಳು ಮಾಡ್ತಾ ಇದೆ ಅನ್ನುವಂತ ಕಾರಣಕ್ಕೆ ಅವರು ಕಾಯ್ದೆಯನ್ನ ವಿಧೇಯಕವನ್ನ ಮಂಡನೆ ಮಾಡಿದ್ರು. ಆದ್ರೆ ಅದಕ್ಕೆ ಅವಕಾಶ ಸಿಗ್ಲಿಲ್ಲ. ಯಾಕೆಂದ್ರೆ ಆ ಸಂಸ್ಥೆಗಳು ಆನ್ಲೈನ್ ಗೇಮಿಂಗ್ ಅನ್ನ ನಡೆಸುವಂತಹ ಸಂಸ್ಥೆಗಳು ಕೋರ್ಟ್ ಮೆಟ್ಲನ್ನ ಏರಿದ್ವು, ಹಾಗಾಗಿ ಸ್ಟೇ ಅನ್ನ ಪಡ್ಕೊಂಡಿದ್ವು. ಇವತ್ತಿಗೂ ಕೂಡ ಅದು ಹಾಗೆ ಮುಂದುವರೆದಿದೆ. ಮತ್ತಷ್ಟು ಆನ್ಲೈನ್ ಸಂಸ್ಥೆಗಳು ಇವತ್ತು ಗೇಮಿಂಗ್ ಆ್ಯಪ್ಗಳನ್ನ ಬಿಡುಗಡೆ ಮಾಡಿ ಮತ್ತಷ್ಟು ಯುವ ಸಮೂಹವನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಸಂಸ್ಥೆಗಳು ಇವತ್ತು ಜಾಹೀರಾತುಗಳನ್ನ ಮಾಧ್ಯಮಗಳಲ್ಲಿ ಕೊಡುವ ಮೂಲಕ, ಟಿವಿಗಳಲ್ಲಿ ಜಾಹೀರಾತನ್ನ ಕೊಡುವ ಮೂಲಕ, ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ಜಾಹೀರಾತುಗಳನ್ನ ಕೊಡುವ ಮೂಲಕ ಮತ್ತಷ್ಟು ಯುವ ಸಮೂಹವನ್ನ ಆ ಗೇಮಿಂಗ್ ಕಡೆ ಸೆಳೆಯುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದೆ. ಸೊ ಇದಕ್ಕೂ ಕೂಡ ಕೈ ಹಾಕೋದಕ್ಕಾಗ್ತಾ ಇಲ್ಲ. ಯಾಕೆಂದ್ರೆ ಅತಿ ಹೆಚ್ಚಿನ ಆದಾಯ ಕೂಡ ಇವತ್ತು ಕೇಂದ್ರ ಸರ್ಕಾರಕ್ಕೆ ಈ ಗೇಮಿಂಗ್ ಸಂಸ್ಥೆಗಳು ಕೊಡ್ತಾ ಇದೆ. ಇದಕ್ಕೆ ಕಡಿವಾಣವನ್ನ ಹಾಕಿದ್ರೆ ಅದಕ್ಕೆ ಹೊಡೆತ ಬೀಳುತ್ತೆ ಅನ್ನುವಂಥದ್ದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಕೂಡ ಒಂದ್ ರೀತಿ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ. ರಾಜ್ಯ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಸ್ಟೇ ಇರೋದ್ರಿಂದ ತರೋದಕ್ಕೆ ಇವತ್ತಿಗೂ ಕೂಡ ಜಾರಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಬಾರಿ ಕೌಶಲ್ಯ ಆಧಾರಿತ ಗೇಮ್ಗಳೇನಿದೆ ಅದಕ್ಕೆ ಮಾತ್ರ ಅವಕಾಶವನ್ನ ಮಾಡ್ಕೊಡ್ಬೇಕು. ಬೆಟ್ಟಿಂಗ್ ಕಟ್ಟುವಂತಹ ಗೇಮ್ಗಳೇನಿದೆ ಅದನ್ನ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಕರಡನ್ನ ಹೊಸದಾಗಿ ಸಿದ್ಧಪಡಿಸಿದೆ. ಅದನ್ನ ಕಾನೂನು ಇಲಾಖೆ ಈಗಾಗಲೇ ರೆಡಿ ಮಾಡಿದೆ. ಮುಂದಿನ ಅಧಿವೇಶನದಲ್ಲಿ ಅದನ್ನ ಮಂಡನೆಯನ್ನ ಮಾಡಿ ಆ ವಿಧೇಯಕವನ್ನ ಜಾರಿಗೆ ತರಲೇಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಮುಂದಾಗಿದ್ದಾರೆ. ಇದನ್ನ ಹೇಗೆ ಮಂಡನೆ ಆಗತ್ತಾ ಹೇಗೆ ಅನ್ನುವಂಥದ್ದನ್ನು ನಂತರದಲ್ಲಿ ನೋಡ್ಬೇಕಾಗತ್ತೆ ದರ್ಶನ್.
ಎಸ್, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.